ವಿದ್ಯಾರ್ಥಿಗಳ ಜೀವನ ಬಹಳಷ್ಟು ಕುಂಠಿತಗೊಳ್ತಿ ಆದರೂ ಕೂಡ ಎಷ್ಟು ಗೌರ್ಮೆಂಟ್ ಟೀಚರ್ ಅಂದ್ರೆ ಒಂದು ಒಂದು ದಿನಕ್ಕೆ ಏಳು ಕ್ಲಾಸ್ ನಡಿಬೇಕಿತ್ತು ಬಟ್ ಎರಡು ಕ್ಲಾಸ್ ನಡೀತಾ ಇದಾವೆ ಇವಾಗ ರಾಜ್ಯದಲ್ಲಿ ಸಾಕಷ್ಟು ಕಾಲೇಜುಗಳು ಅಲ್ಲಿ ಅತಿಥಿ ಉಪನ್ಯಾಸ ಕೊರತೆ ಇವತ್ತು ವಿದ್ಯಾರ್ಥಿಗಳು ಪಾಠ ಕಲಿ ಆಗ್ತಾ ಇಲ್ಲ ಕಾಲೇಜು ಆರಂಭವಾಗಿ ತಿಂಗಳು ಕಳೆದರೂ ತರಗತಿಗಳು ಮಾತ್ರ ನಡೆಯುತ್ತಿಲ್ಲ ಪ್ರತಿದಿನ ವಿದ್ಯಾರ್ಥಿಗಳು ಕಾಲೇಜಿಗೆ ಬಂದರೂ ತರಗತಿಗಳು ನಡೆಯದೇ ಇರುವುದರಿಂದ ಕಲಿಕೆಯ ಮೇಲೆ ಪರಿಣಾಮ ಬೀರುತ್ತಿದ್ದು ಪರೀಕ್ಷೆಯಲ್ಲಿ ಏನು ಬರೆಯುವುದು ಎಂಬ ಆತಂಕಕ್ಕೀಡಾಗಿದ್ದಾರೆ ಈ ಒಂದು ಪರಿಸ್ಥಿತಿ ಗದಗ ಜಿಲ್ಲೆಯ ಗಜೇಂದ್ರಗಡ ಪಟ್ಟಣದ ಬೆನಕೊಪ್ಪ ಶಂಕ್ರಪ್ಪ ಸಿಂಹಾಸನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದಿದೆ ಪಟ್ಟಣದ ಸುತ್ತಮುತ್ತಲಿನ ಗ್ರಾಮಗಳಿಂದ ಎರಡು ಸಾವಿರದ ಐದುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಾಲೇಜಿಗೆ ಪ್ರವೇಶ ಪಡ್ತಿದ್ದಾರೆ ಆದರೆ ತರಗತಿಗಳು ನಡೆಯದೇ ಇರುವುದರಿಂದ ವಿದ್ಯಾರ್ಥಿಗಳು ತಮ್ಮ ಊರಿನತ್ತ ಮುಖ ಮಾಡಿದ್ದಾರೆ ಕಾಲೇಜು ಶಿಕ್ಷಣ ಇಲಾಖೆ ಪ್ರಸಕ್ತ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಇನ್ನೂ ನೇಮಕ ಮಾಡಿಕೊಳ್ಳದೇ ಇರುವುದು ಈ ಸಮಸ್ಯೆಗೆ ಕಾರಣವಾಗಿದೆ ಆಗಸ್ಟ್ ತಿಂಗಳಿಂದ ತರಗತಿಗಳು ಆರಂಭವಾಗಿವೆ ದಿನಕ್ಕೆ ಏಳರಿಂದ ಎಂಟು ತರಗತಿಗಳು ನಡೆಯಬೇಕಿತ್ತು ಆದರೆ ಉಪನ್ಯಾಸಕರು ಇಲ್ಲದಿರುವುದರಿಂದ ದಿನಕ್ಕೆ ಒಂದು ಅಥವಾ ಎರಡು ತರಗತಿಗಳು ನಡೆಯುತ್ತಿವೆ ಈ ಸಮಸ್ಯೆ ಇದೊಂದೇ ಕಾಲೇಜಿಗೆ ಸೀಮಿತವಾಗಿಲ್ಲ ರಾಜ್ಯದ ನಾಲ್ಕು ನೂರ ಮೂವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಸಮಸ್ಯೆಯಾಗಿದೆ ವಿದ್ಯಾರ್ಥಿಗಳು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಅವರ ಮಾತುಗಳನ್ನು ಕೇಳೋಣ ಬನ್ನಿ ನನ್ನ ಹೆಸರು ಕಳಕಮ್ಮ ಪಾಟೀಲ್ ಅಂತ ನಮ್ಮ ಕಾಲೇಜಿಗೆ ಉಪನ್ಯಾಸಕರ ಅತಿಥಿ ಉಪನ್ಯಾಸಕರ ಕೊರತೆ ಇರುವ ಕಾರಣ ಎರಡು ತಿಂಗಳಾದರೂ ಸಹ ಕಾಲೇಜು ಇನ್ನೂ ಶಿಕ್ಷಣದ ಕೊರತೆ ಬಹಳಷ್ಟು ಕಂಡು ಬಂದಿದೆ ಈ ಕಾಲೇಜಿನಲ್ಲಿ ಹಾಗಾಗಿ ಉಪನ್ಯಾಸಕರ ಒಂದು ಸಹಾಯ ಬಹಳಷ್ಟು ಮುಖ್ಯವಾಗಿದ್ದರಿಂದ ಬಹಳ ಬೇಗ ಆದಷ್ಟು ಬೇಗ ಉಪನ್ಯಾಸಕರ ಉಪನ್ಯಾಸಕರನ್ನು ಕಳುಹಿಸಿಕೊಡ್ಬೇಕಂತ ವಿನಂತಿಸಿಕೊಳ್ಳುತ್ತೆ ಸರ್ಕಾರಕ್ಕೆ ಹೇಳ್ಬೇಕಂದ್ರೆ ವಿದ್ಯಾರ್ಥಿಗಳ ಜೀವನ ಭಾಳಷ್ಟು ಕು ಕುಂಠಿತಗೊಳ್ತಿತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಆದಷ್ಟು ಬೇಗ ಸರ್ಕಾರ ಇದನ್ನು ಗಮನಿಸಿ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಅಂತ ವಿನಂತಿಸ್ಕೊಳ್ತೇನೆ ಬಟ್ ನಮ್ಮ ಕ್ಲಾಸ್ ನಡೀತಿರೋದು ಡೈಲಿ ಒಂದು ಕ್ಲಾಸ್ ಕೇಳ್ತೀವಿ ಮತ್ತು ಅಷ್ಟು ಹೋಗ್ತೀವಿ ಎರಡು ತಿಂಗಳಾದರೂ ಸಹ ಕಾಲೇಜು ಒಂದು ಒಂದೇ ಕ್ಲಾಸ್ ಕೇಳೋದು ಹೋಗೋದು ಒಂದೇ ಕ್ಲಾಸ್ ಕೇಳೋದು ಹೋಗೋದ್ರಿಂದ ಇನ್ನೂ ಎರಡು ತಿಂಗಳ ಕಾಲೇಜು ಕಾಲೇಜಲ್ಲಿ ಏನಾಗುತ್ತೆ ಎಕ್ಸಾಮ್ ಬಂದು ಬಂದ್ರ ಕಾರಣ ಭಾಳಷ್ಟು ಬೇಗ ಕ್ರಮ ಕೈಗೊಂಡ್ರೆ ಸರ್ಕಾರದಕ್ಕೆ ಒಳ್ಳೇದಂತ ಹೇಳ್ತೀವಿ ಶ್ರೀ ವೆಂಕಪ್ಪ ಶಂಕಪ್ಪ ಸಿಂಹಾಸನದ ಪ್ರಥಮ ದರ್ಜೆ ವಿದ್ಯಾರ್ಥಿಗಳು ನಾವು ಅಂತ ನಮ್ಮದು ಕಾಮರ್ಸ್ ಡಿಪಾರ್ಟ್ಮೆಂಟ್ ಕಾಮರ್ಸ್ ಡಿಪಾರ್ಟ್ಮೆಂಟಲ್ಲಿ ಒಂದು ಹದಿನೈದು ದೇಡು ತಿಂಗಳು ಮತ್ತು ಎರಡು ತಿಂಗಳು ಆದರೂ ಕೂಡ ಗೆಸ್ಟ್ ಟೀಚರ್ಗಳು ಯಾರೂ ಬಂದಿಲ್ಲ ಗೌರ್ಮೆಂಟ್ ಟೀಚರ್ ಅಂದರೆ ಒಂದು ಒಬ್ಬರೇ ಇದ್ದಾರೆ ಒಂದೇ ಕ್ಲಾಸ್ ತೊಗೊಳ್ತಾರೆ ಮತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದರೆ ಒಂದು ಕ್ಲಾಸ್ ತೊಗೊಂಡು ನೋಡೋಕೆ ಮನೆಗೆ ಹೋಗ್ತೀವಿ ಡೈಲಿ ಕಾಲೇಜಿಗೆ ಬಂದರೆ ಏನು ಪ್ರಯೋಜನ ಇಲ್ಲ ಇಲ್ಲದಂಗಾಗಿದೆ ಅದಕ್ಕೆ ಸರ್ಕಾರ ಬೇಗನೆ ಗೆಸ್ಟ್ ಅತಿ ಮತ್ತು ಅತಿಥಿ ಉಪನ್ಯಾಸಕರನ್ನು ಬೇಗನೆ ಆಯ್ಕೆ ಮಾಡಿಕೊಳ್ಳ ಆಯ್ಕೆ ಮಾಡಬೇಕೆಂದು ಕೇಳ್ತಿದ್ದೇವೆ ಕಾಲೇಜ್ ಸ್ಟಾರ್ಟ್ ಆಗಿ ಎರಡು ತಿಂಗಳಾಯಿತು ಇನ್ನಾದರೂ ನಮ್ಗೆ ಲೆಕ್ಚರ್ಸಸ್ ಇಲ್ಲ ನಮಗೆ ಈಗ ದಿನ ದಿನಕ್ಕೆ ಏಳರಿಂದ ಎಂಟು ಕ್ಲಾಸ್ ನಡಿಬೇಕಿತ್ತು ಬಟ್ ಈಗ ಮೂರು ಕ್ಲಾಸ್ ಅಷ್ಟೇ ನಡೀತಿದೆ ಸರ್ಸ್ ಎಲ್ಲ ಇಲ್ಲ ಗೆಸ್ಟು ಲೆಕ್ಚರ್ಸಸ್ ಇಲ್ಲ ನೀವು ಅದನ್ನೆಲ್ಲ ಈ ತಿಂಗಳಲ್ಲಿ ಬರಬೇಕು ಅವರೆಲ್ಲ ಅವರೆಲ್ಲ ಬರಲಿಲ್ಲ ಅಂತಂದೇಳಂದ್ರೆ ನಾವು ಧರಣಿ ಕುತ್ಕೊತೀವಿ ಇದು ರಾಜ್ಯಕ್ಕೆ ಮುಟ್ಟುತ್ತೋ ಅಥವಾ ಇದು ಮುಟ್ಟುತ್ತೋ ಗೊತ್ತಿಲ್ಲ ಎಸ್ ಡಿ ಎಸ್ ಎಸ್ ಕಾಲೇಜ್ನಲ್ಲಿ ನಲ್ಲಿ ವಿದ್ಯಾರ್ಥಿ ಬಿ ಎ ಫೈನಲ್ ಇಯರ್ ವಿದ್ಯಾರ್ಥಿ ಅಭಿಲಾಷ್ ರಾಠೋಡ್ ಅಂತ ನಮಗೆ ನಮ್ಮ ಕಾಲೇಜಲ್ಲಿ ಬಂದ್ಬಿಟ್ಟು ಗೆಸ್ಟ್ ಲೆಕ್ಚರ್ಸ್ ಫ್ಯಾಕಲ್ಟೀಸ್ ಪ್ರಾಬ್ಲಮ್ ಇದೆ ಅದನ್ನು ಸರ್ ಕರೆಸ್ತಾ ಇದ್ದೀನಿ ಅಂತ ನಾನು ಹೇಳ್ತಾ ಇದ್ದಾರೆ ಬಟ್ ಅದು ಸುಳ್ಳು ಭರವಸೆ ಅಂತ ನಮಗನಿಸಿದೆ ಮತ್ತು ಯಾವುದೂ ಬರ್ತಾ ಇಲ್ಲ ನಡೀತಿರ್ತಕ್ಕಂಥ ತರಗತಿಗಳು ಇತಿಹಾಸ ನಡೀತಾ ಇದೆ ಮತ್ತು ಫಸ್ಟ್ ಇಯರ್ದವರಿಗೆ ಎಕನಾಮಿಕ್ಕು ಮತ್ತು ಇತಿಹಾಸ ಈ ಆಪ್ಷನಲ್ ಇಂಗ್ಲೀಷ್ದವರಿಗೆ ಮಾತ್ರ ಇಷ್ಟು ಕ್ಲಾಸ್ ನಡೀತಿದ್ದಾವೆ ಮತ್ತು ಜಿಯೋಗ್ರಫಿ ಕ್ಲಾಸನ್ನ ತಗೋತಾ ಇದ್ದಾರೆ ಅದನ್ನ ಬಿಟ್ಟರೆ ಬೇರೆ ಥರ ಯಾವುದೇ ಕ್ಲಾಸಸ್ನೂ ನಮಗೂ ಫೈನಲ್ ಇಯರ್ ವಿದ್ಯಾರ್ಥಿಗಳಿಗೂ ನಡೀತಾ ಇಲ್ಲ ಮತ್ತು ಕಾಮ್ದಲ್ಲಿಯೂ ಕೂಡ ಒಬ್ಬರೇ ಪರ್ಮನೆಂಟ್ ಲೆಕ್ಚರರ್ಸ್ ಇರೋದರಿಂದ ಬೇರೆ ಅಲ್ಲಿ ಯಾವುದೇ ಯಾವುದೇ ಥರ ಲೆಕ್ಚರ್ಸ್ ಇಲ್ಲ ಗೆಸ್ಟೂ ಇಲ್ಲ ಯಾರೂ ಇಲ್ಲ ಒಂದೇ ಕ್ಲಾಸ್ ಪ್ರತಿ ಬಿ ಕಾಮ್ ವಿದ್ಯಾರ್ಥಿಗಳಿಗೂ ಒಂದೊಂದೇ ಕ್ಲಾಸ್ ನಡೀತಾ ಇದೆ ನಮ್ಮ ಬಿ ಎ ಬಿ ಎದಲ್ಲಿ ಮಾತ್ರ ಇತಿಹಾಸ ಇಂಗ್ಲೀಷು ಮತ್ತು ಕನ್ನಡ ಅಂತರೂ ಪ್ರಾಂಶುಪಾಲರಾಗಿರ್ತಕ್ಕಂಥ ಬಸವರಾಜ್ ಸರ್ ಅವರು ಒಂದು ಒಂದು ಕ್ಲಾಸ್ ತಗೋತಾ ಇದ್ದಾರೆ ಮತ್ತು ಒಂದು ದಿನಕ್ಕೆ ಎಷ್ಟು ಕ್ಲಾಸ್ ನಡೀತಾವೆ ಒಂದು ದಿನಕ್ಕೆ ಏಳು ಕ್ಲಾಸ್ ನಡಿಬೇಕಿತ್ತು ಬಟ್ ಎರಡು ಕ್ಲಾಸ್ ನಡೀತಾ ಇದ್ದಾವೆ ಇವಾಗ ಇತಿಹಾಸ ಎರಡು ನಮ್ಮ ಫೈನಲ್ ಇಯರ್ದವರಿಗೆ ಎರಡು ಕ್ಲಾಸ್ ನಡೀತಾ ಇದ್ದಾವೆ ಇತಿಹಾಸವೇ ಅಥವಾ ಮೇಲ್ಗಡೆ ಇರುವಂಥ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಅವರದೇ ಆದಂತ ಎರಡು ಮೂರು ಕ್ಲಾಸಸ್ ನಡೀತಾ ಇದಾವೆ ಮುಂದಿನ ದಿನಗಳಲ್ಲಿ ಈಗ ಸೆಮ್ ಬರ್ತಾ ಇದೆ ಸಿಲಬಸ್ ಮುಗಿದಿಲ್ಲ ಬರ್ತಾ ಅದಕ್ಕೆ ನಾವು ಅವರ ಹತ್ರ ಅದಕ್ಕೆ ಅದಕ್ಕೆಂತನೇ ಲಾಸ್ಟ್ ಒಮ್ಮೆ ಹೋರಾಟ ಮಾಡಿದ್ದೀವಿ ಅದಕ್ಕೂ ಏನು ಯಾರು ರೆಸ್ಪಾನ್ಸ್ ಮಾಡಲಿಲ್ಲ ನಮಗೆ ಆದಷ್ಟು ಬೇಗ ಎಷ್ಟು ಲೆಕ್ಚರಸ್ ಬರಲಿ ಬಟ್ ಎಲ್ಲಾ ಕ್ಲಾಸಸ್ ನಡೀತಾ ಇರಲಿ ಅಂತ ನಾವು ಕೇಳ್ತೇವೆ ನನಗೆ ಇಷ್ಟ ನಂದಿನಿ ತುಪ್ಪ ಶುದ್ಧ ತುಪ್ಪ ಅಂದ್ರೆ ನಂದಿನಿ ಇಡೀ ರಾಜ್ಯಾದ್ಯಂತ ಸರ್ಕಾರಿ ಪದವಿ ಪು ಪದವಿ ನಂತರ ಮಹಾವಿದ್ಯಾಲಯಗಳು ಪ್ರಾರಂಭವಾಗಿ ಸುಮಾರು ಎರಡರಿಂದ ಮೂರು ತಿಂಗಳಾದರೂ ಈವರೆಗೂ ಕೂಡ ನಮ್ಮ ನಾಳುವಂಥ ಸರ್ಕಾರಗಳು ಇವತ್ತು ಪದವಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳ ಜೀವನದ ಜೊತೆ ಇವತ್ತು ಚಲ್ಲಾಟವನ್ನು ಆಡ್ತಾ ಇದ್ದಾರೆ ಕಾರಣ ಇಷ್ಟೇ ಇವತ್ತು ಕಾಲೇಜು ಪ್ರಾರಂಭವಾಗಿ ಎರಡು ಮೂರು ತಿಂಗಳಾದರೂ ಕೂಡ ಇವತ್ತು ಒಟ್ಟಾರೆಯಾಗಿ ಸರ್ಕಾರಿ ಉಪನ್ಯಾಸಕರನ್ನು ಹೊರತುಪಡಿಸಿ ಇವತ್ತು ಒಂದೊಂದು ಸರ್ಕಾರಿ ಕಾಲೇಜುಗಳಲ್ಲಿ ಕನಿಷ್ಠ ಎರಡು ಇಪ್ಪತ್ತರಿಂದ ಇಪ್ಪತ್ತೈದು ಹತ್ತು ಜನ ಇವತ್ತು ಅತಿಥಿ ಉಪನ್ಯಾಸಕರ ನೇಮಕ ಆಡಿ ಒಟ್ಟಾರೆ ಎಲ್ಲ ಉಪನ್ಯಾಸಕರು ಸೇರಿ ಇವತ್ತು ವಿದ್ಯಾರ್ಥಿಗಳ ಭವಿಷ್ಯವನ್ನು ಕಟ್ಟಿ ಅವರಿಗೆ ಪಾಠ ಮಾಡಿ ವಿದ್ಯಾರ್ಥಿಗಳನ್ನು ಇವತ್ತು ಭವಿಷ್ಯವನ್ನು ಕಟ್ಟಬೇಕಾಗಿತ್ತು ಆದರೆ ಇವತ್ತಿನ ಪರಿಸ್ಥಿತಿ ಇವತ್ತು ಒಟ್ಟಾರೆ ಇಡೀ ರಾಜ್ಯದಲ್ಲಿ ಸಾವಿರಾರು ಅತಿಥಿ ಉಪನ್ಯಾಸಕರು ಇವತ್ತು ಕೊರತೆ ಇರೋದರಿಂದ ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಅತಿಥಿ ಉಪನ್ಯಾಸಕ ಕೊರತೆಯಿಂದ ಇವತ್ತು ಪಾಠ ಕೇಳಲಿಕ್ಕಾಗ್ತಾ ಇಲ್ಲ ಹಾಗಾಗಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಈ ರಾಜ್ಯದ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಇಷ್ಟು ಜನ ವಿದ್ಯಾರ್ಥಿಗಳು ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳು ರಾಜ್ಯದಲ್ಲಿ ಸಾಕಷ್ಟು ಕಾಲೇಜುಗಳಿದಾವೆ ಅಲ್ಲಿ ಅತಿಥಿ ಉಪನ್ಯಾಸ ಕೊರತೆಯಿಂದ ಇವತ್ತು ವಿದ್ಯಾರ್ಥಿಗಳು ಪಾಠ ಕಲೀಲಿಕ್ಕೆ ಆಗ್ತಾ ಇಲ್ಲ ಹಾಗಾಗಿ ಆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಆದಷ್ಟು ಬೇಗ ಸರ್ಕಾರಗಳು ವಿದ್ಯಾರ್ಥಿಗಳನ್ನು ಕಾಡಿಸ್ತೇನೆ ವಿದ್ಯಾರ್ಥಿಗಳಿಗೆ ಇವತ್ತು ಯಾಕಂತಂದರೆ ಇವತ್ತು ಸರ್ಕಾರಿ ಕಾಲೇಜುಗಳಲ್ಲಿ ಬಹುತೇಕ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳೇ ಬರ್ತಾರೆ ಇವತ್ತು ಪಾಠ ಕಲಿಬೇಕಂತಂದರೆ ಆದರೆ ಇವತ್ತು ಸರ್ಕಾರಗಳು ಆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಶಿಕ್ಷಣ ಕೊಡೋಕ್ಕಾಗದೆ ಇವತ್ತು ಶಿಕ್ಷಕರನ್ನು ಕೊಡೋಕ್ಕಾಗದೆ ಅವರಿಗೆ ಸತಾಯಿಸ್ತಿದ್ದಾರೆ ಅದರ ಜೊತೆಗೆ ಆಯಾ ಕಾಲೇಜುಗಳಿಗೆ ಸಂಬಂಧಪಟ್ಟಂಥ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅದರ ಜೊತೆಗೆ ಇವತ್ತು ಡಿಗ್ರಿ ಓದುವ ಫೈನಲ್ ಇಯರ್ ಆದರೂ ಕೂಡ ಇವತ್ತು ರಾಜ್ಯದಲ್ಲಿರುವಂಥ ಕೆಲವೊಂದು ಯೂನಿವರ್ಸಿಟಿಗಳಲ್ಲಿ ಸರಿಯಾಗಿ ಪ್ರಿಂಟೆಡ್ ಮಾರ್ಕ್ಸ್ಗಳನ್ನು ಕೊಟ್ಟು ಿಲ್ಲ ಇವತ್ತು ವಿದ್ಯಾರ್ಥಿಗಳು ಓ ಎಮಾರ್ ಸೀಟಲ್ಲಿ ತುಂಬಬೇಕಾದಾಗದಲ್ಲಿ ಅಂಕಪಟ್ಟಿ ದರವನ್ನು ಕೂಡ ಕಟ್ಟಿರ್ತಾರೆ ಆದರೆ ಆ ಅಂಕಪಟ್ಟಿ ದರವನ್ನು ಕಟ್ಟಿಸ್ಕೊತಾರೆ ಸರ್ಕಾರಗಳು ಯೂನಿವರ್ಸಿಟಿಗಳು ಆದರೆ ಆದ್ರಿಗೆ ಪ್ರಿಂಟೆಡ್ ಮಾರ್ಕ್ಸ್ಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಮತ್ತೆ ಎಸ್ ಎಫ್ ಐ ಸಂಘಟನೆಯಿಂದ ಇಡೀ ರಾಜ್ಯದಲ್ಲಿ ಹೋರಾಟ ಮಾಡಿದೆ ಯಾವ್ಯಾವ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರ ತುಂಬ ಒಂದು ಅನಿವಾರ್ಯ ಆ ಕಾಲೇಜುಗಳಲ್ಲಿ ಆದಷ್ಟು ಬೇಗ ಸರ್ಕಾರ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಬೇಕು ವಿದ್ಯಾರ್ಥಿಗಳ ಭವಿಷ್ಯವನ್ನು ಕಾಪಾಡುವಂತ ಜವಾಬ್ದಾರಿ ಸರ್ಕಾರದಿದೆ ಹಾಗಾಗಿ ಅದನ್ನು ಮಾಡದೇ ಇದೆ ಸರ್ಕಾರವನ್ನು ವಿರೋಧಿಸಿ ಎಸ್ ಐ ಸಂಘಟನೆ ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ ಮಾಡಿ ಎಚ್ಚರಿಸಬೇಕಾಗತ್ತೆ ಕಳೆದ ಎರಡು ತಿಂಗಳಿಂದ ಡಿಗ್ರಿ ಕಾಲೇಜುಗಳು ಪ್ರಾರಂಭ ಆಗಿದಾವೆ ಆದರೂ ಕೂಡ ಇಲ್ಲಿವರೆಗೂ ಕೂಡ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಿಲ್ಲ ನೇಮಕ ಮಾಡೋದ್ರಲ್ಲಿ ಒಂದು ಸಣ್ಣ ಗೊಂದಲ ಬಂದಿದೆ ಏನಂತಂದರೆ ಹಿಂದೆ ಸರ್ವಿಸಲ್ಲಿದ್ದವ್ರನ್ನ ನೇಮಕ ಮಾಡ್ಕೋಬೇಕಾ ಅಥವಾ ಈಗ ಹೊಸದಾಗಿ ನೆಟ್ಟು ಸೆಟ್ಟು ಕ್ಲಿಯರ್ ಆದಂಥವ್ರನ್ನ ಹೊಸೊಬ್ರನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತಕ್ಕಂಥ ಒಂದು ಗೊಂದಲ ಸ್ಟಾರ್ಟ್ ಆಗಿ ಅದು ಕೋರ್ಟ್ ಮೆಟ್ಟಿಯಲ್ಲಿ ಹೋಗಿರೋದ್ರಿಂದ ಕೋರ್ಟ್ ಇವತ್ತಿಗೂ ಕೂಡ ತೀರ್ಮಾನ ಮಾಡಿಲ್ಲ ತೀರ್ಪನ್ನು ಕೊಟ್ಟಿಲ್ಲ ಹಾಗಾಗಿ ಇವತ್ತು ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡೋಲ್ಲಿ ತೀರಾ ವಿಳಂಬ ನೀತಿಯನ್ನು ನಾವು ಕಾಣ್ತಾ ಇದ್ದೀವಿ ಸರ್ಕಾರ ಕೋರ್ಟ್ ಏನೇ ತೀರ್ಪುಕೊಳ್ಳಿ ಆದರೆ ಸರ್ಕಾರ ತನ್ನ ಕರ್ತವ್ಯ ಏನು ತಕ್ಷಣಕ್ಕೆ ಅತಿಥಿ ಉಪನ್ಯಾಸಕರನ್ನು ನೀವು ನೇಮಕ ಮಾಡ್ಕೋಬೋದಿತ್ತು ಕೋರ್ಟ್ ತೀರ್ಪು ಬರೋಕ್ಕೋ ತನಕ ಕಾಯೋದಕ್ಕಿಂತ ಸೇವಾ ಏರಿತನದಲ್ಲಿ ನೇಮಕ ಮಾಡ್ಕೊತಿರೋ ಅಥವಾ ಈಗ ಏನು ಹೊಸದಾಗಿ ನೇಮಕ ಆಗಲಿಕ್ಕೆ ಅರ್ಹತೆ ಪಡೆದಿದ್ದಾರೆ ಅವ್ರನ್ನ ನೇಮಕ ಮಾಡ್ಕೊತಿರೋ ಒಟ್ನಲ್ಲಿ ನೀವು ಸರ್ಕಾರ ಕೂತ್ಕೊಂಡು ಒಂದು ತೀರ್ಮಾನ ಮಾಡಿದರೆ ಖಂಡಿತ ಆ ತೀರ್ಮಾನವನ್ನು ಎಲ್ಲರೂ ಕೂಡ ಒಪ್ಕೋತಾರೆ ಆದರೆ ಸರ್ಕಾರ ಕೋರ್ಟಲ್ಲಿದೆ ಅದು ಕೋರ್ಟೇ ತೀರ್ಪು ಕೊಡಬೇಕು ಹೇಳಿ ಗೊಂದಲ ಸೃಷ್ಟಿ ಮಾಡಿಕೊಂಡು ಎರಡೆರಡು ತಿಂಗಳ ಇವತ್ತು ಕಾಲೇಜ್ಗಳಲ್ಲಿ ಪಾಠನೇ ನಡೆಯದೇ ಇದ್ರೆ ವಿದ್ಯಾರ್ಥಿಗಳ ಭವಿಷ್ಯ ಏನಾಗಬೇಕು ಈಗ ಡಿಗ್ರಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ನಾಳೆ ಫೈನಲ್ ಇಯರ್ ಮುಗಿದ ತಕ್ಷಣ ಉನ್ನತ ಶಿಕ್ಷಣಕ್ಕೆ ಹೋಗಬೇಕು ಉನ್ನತ ಶಿಕ್ಷಣಕ್ಕೆ ಹೋಗಬೇಕು ಅಂತಂದರೆ ಇಲ್ಲಿ ಅವರು ಸರಿಯಾಗಿ ಪಾಠ ಪ್ರವಚನಗಳು ಇಲ್ಲಿ ಏನು ನಡಿಬೇಕು ಅವನ್ನೆಲ್ಲ ಕಲ್ತ್ಕೊಂಡೇ ಹೋಗಬೇಕು ಆದರೆ ಅದನ್ನೇ ಕಲಿಯುವಂಥ ಪರಿಸ್ಥಿತಿ ಇಲ್ದೇ ಅಟ್ಲೀಸ್ಟ್ ನೋಟ್ಸ್ ಆದರೂ ಸಿಗಬೇಕು ಇವತ್ತು ಅವ್ರಿಗೆ ನೋಟ್ಸು ಕೂಡ ಸಿಗ್ತಾ ಇಲ್ಲ ಹಾಗಾದರೆ ನಾಳೆ ಪರೀಕ್ಷೆಯಲ್ಲಿ ಏನು ಮಾಡಬೇಕು ಅಂತಕ್ಕಂಥ ಆತಂಕ ವಿದ್ಯಾರ್ಥಿಗಳಲ್ಲಿದೆ ಇನ್ನೂ ಒಂದು ಒಂದೂವರೆ ತಿಂಗಳಾದರೆ ಸಿಲೆಬಸ್ ಎಲ್ಲ ಕಂಪ್ಲೀಟ್ ಆಗಬೇಕು ಒಂದೂವರೆ ತಿಂಗಳಲ್ಲಿ ಈಗ ಅಪಾಯಿಂಟ್ ಮಾಡಿಕೊಂಡ್ರೆ ಒಂದೂವರೆ ತಿಂಗಳಲ್ಲಿ ಸಿಲೆಬಸ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಈ ಥರದ ಒಂದು ಸ ಸಮಸ್ಯೆ ಇವತ್ತು ಡಿಗ್ರಿ ಕಾಲೇಜ್ಗಳ ಮಧ್ಯೆ ಇದೆ ಹಾಗಾಗಿ ತಕ್ಷಣ ಸರ್ಕಾರ ಒಂದು ಮಾಡಬೇಕು ಸರ್ಕಾರದ ಕ್ಯಾಬಿನೆಟ್ ಮುಖ್ಯಮಂತ್ರಿ ಉನ್ನತ ಶಿಕ್ಷಣ ಸಚಿವರು ಕುತ್ಕೊಂಡು ಒಂದು ಕ್ಯಾಬಿನೆಟ್ ಮೀಟಿಂಗ್ ಕರೆದು ಒಂದು ತೀರ್ಮಾನ ಮಾಡಿ ಈ ಗೊಂದಲವನ್ನು ಬಗೆಹರಿಸಬೇಕು ಅಂತೇಳಿ ನಾನು ಒತ್ತಾಯ ಮಾಡುತ್ತಿದ್ದೇನೆ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ